ರೆಡಿ ಐತೆ ನೋಡ್ತೀನಿ. ಹಾಯ್ ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ನನ್ನ ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಈ ವ್ಲಾಗ್ ಬಂದು ಡೈಲಿ ವ್ಲಾಗ್ ಆಗಿರುತ್ತೆ, ಹಾಗೆ ಫೆಸ್ಟಿವಲ್ ವೈಬ್ಸ್ ಆಗಿರುತ್ತೆ. ಇವತ್ತು ಮಂಡೇ, ನನ್ನ ವ್ಲಾಗ್ ಡೈಲಿ ರೊಟೀನ್ ಶುರು ಆಗಿದೆ. ಮಾರ್ನಿಂಗ್ ಎದ್ದು ಬಂದು ದೇವ್ರಿಗೊಂದು ನಮಸ್ಕಾರ ಮಾಡಿ, ನನ್ನ ಕೂದಲು ಫುಲ್ ಮೆಸ್ಸಿ ಮೆಸ್ಸಿ ಆಗಿತ್ತು, ಅದನ್ನೆಲ್ಲನೂ ಕೂಡ ಸರಿ ಮಾಡಿಕೊಂಡು ಇವತ್ತಿನ ದಿನನ ಶುರು ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸಬ್ರಾಗಿದ್ದರೆ ಈ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಫ್ಯಾಮಿಲಿಗೆ ನೀವು ಕೂಡ ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಎದ್ದ ತಕ್ಷಣ ಸ್ವಲ್ಪ ನೀರನ್ನ ಕುಡಿದೆ. ನಾವು ಮೇಲ್ಗಡೆ ಬಾಟಲ್ ತಂದು ಇಟ್ಕೊತೀವಿ, ಸೊ ಹಂಗಾಗಿ ಬಾಟಲಲ್ಲಿ ನೀರು ಕುಡಿದು, ಮನಿ ಪ್ಲ್ಯಾಂಟಲ್ಲಿ ನೀರು ಸ್ವಲ್ಪ ಕಮ್ಮಿ ಆದಂಗಿತ್ತು, ಸೊ ಅದಕ್ಕೆ ನೀರು ಹಾಕಿ ಕಸ ಎಲ್ಲ ಗುಡಿಸಿ ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ಕಸ ಎಲ್ಲನೂ ಕೂಡ ಗುಡ್ಸ್ಕೊತಾ ಇದ್ದೆ. ನನ್ನ ಮಗ ಮತ್ತು ನನ್ನ ತಮ್ಮ ಇನ್ನೂ ಮಲ್ಕೊಂಡಿದ್ರು. ಸೊ ಹಾಗಾಗಿ ಇವಾಗ ಕಸ ಎಲ್ಲ ಗುಡಿಸ್ಕೊಂಡು ಈಚೆನೂ ಕೂಡ ಹೊಸ್ಲು ಮೇಲೆ ರಂಗೋಲಿ ಎಲ್ಲ ಬಿಟ್ಟಿದ್ದೆ, ಅದನ್ನೆಲ್ಲನೂ ಕೂಡ ವೈಪ್ ಮಾಡಿಕೊಂಡು ಈಚೆನೂ ಕೂಡ ನೀಟಾಗಿ ಕಸ ಎಲ್ಲ ಗುಡ್ಸ್ಕೊಂಬಿಡೋಣ. ಆಮೇಲೆ ಹೋಗಿ ಕೆಳಗಡೆ ನೀರೊಲೆಗೆ ಉರಿ ಇಟ್ಬಿಟ್ಟು ಬಂದು ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ಕಸ ಎಲ್ಲನೂ ಕೂಡ ಗುಡಿಸ್ಕೊಂಡು ಫುಲ್ ಮನೆ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಬಂದು ನೀರೊಲೆ ಉರಿ ಹಾಕ್ಬಿಟ್ಟು ಹೋದರೆ ನೀರು ಕಾಯ್ಕೋತಾ ಇರುತ್ತೆ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದೆ. ನೀರೊಲೆ ಹಚ್ಚಾಕೋಕ್ಕಂತೂ ಖುಷಿ ಆಗುತ್ತೆ. ಈಗಂತೂ ಬೇಸಿಗೆ ಆಗಿರೋದ್ರಿಂದ ಬೇಗ ಹಚ್ಕೊಳ್ಳುತ್ತೆ, ಬೇಗನೂ ನೀರು ಕಾಯುತ್ತೆ. ಸೊ ಹಾಗಾಗಿ ನೀರೊಲೆ ಹಚ್ಚಾಕ್ಬಿಟ್ಟು ಒಳಗಡೆ ಬಂದೆ. ಅಮ್ಮ ತರಕಾರಿ ಎಲ್ಲನೂ ಕೂಡ ಕಟ್ ಮಾಡಿದರು, ಪಲಾವ್ ನೀನೇ ಮಾಡು ಅಂತ ಹೇಳಿದ್ರು. ಅಪ್ಪಂಗೆ ರೊಟ್ಟಿ ಮಾಡಿಕೊಡ್ಬೇಕು, ಸೊ ಹಂಗಾಗಿ ಅವ್ರು ರೊಟ್ಟಿ ಮಾಡಿಕೊಂಡ್ರು. ನಾನು ಪಲಾವ್ನೆಲ್ಲ ರೆಡಿ ಮಾಡಿಬಿಟ್ಟು ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ಮೇಲೆ ಬಂದು ಬಕೆಟಲ್ಲಿ ನೀರು ಎತ್ಕೊಂಡು ಬಂದೆ. ತುಂಬ ರಿಸ್ಕ್ ಆಗುತ್ತೆ ಒಂದೊಂದು ಸರಿ ನೀರು ಎತ್ಕೊಂಬಂದು ನೆಲ ಒರ್ಸೋಕ್ಕೆಲ್ಲನೂ ಕೂಡ. ಆ ಬಕೆಟು ಒಂದೊಂದು ಸರಿ ಜಾಸ್ತಿ ನೀರೆಲ್ಲ ತೊಗೊಂಬಂದಾಗ ತೂಕ ಅನ್ನಂಗೆ ಅನಿಸುತ್ತೆ. ಆ್ಯಂಡ್ ಮಾಪು ಮೇಲ್ಗಡೆ ಕೆಳಗಡೆ ಎರಡಕ್ಕೂ ಇದನ್ನೇ ಯೂಸ್ ಮಾಡ್ತಾಯಿದ್ದೆ. ಆ್ಯಂಡ್ ಒಂದು ಮಾಪ್ ಕೂಡ ಬುಕ್ ಮಾಡಿದ್ದೀನಿ, ಅದು ಸದ್ಯದಲ್ಲೇ ಬರೋದಿದೆ. ಅದು ಬಂದರೆ ಈಸಿ ಆಗುತ್ತೆ ನನಗೆ ನೆಲ ಒರ್ಸೋಕ್ಕೂ ಕೂಡ. ಆ್ಯಂಡ್ ಹಂಗೆ ಅನ್ಕೊತಿದ್ದಂಗೆ ನನಗೆ ಡೆಲಿವರಿ ಪಾರ್ಸೆಲ್ ಕಡೆಯಿಂದ ಒಂದು ಕಾಲ್ ಕೂಡ ಬಂತು. ಕಾಲ್ ಪಿಕ್ ಮಾಡಿದ್ದಕ್ಕೆ ಹಿಂಗಿಂಗೆ ಒಂದು ಪಾರ್ಸೆಲ್ ಇದೆ ಮೇಡಮ್, ನಿಮ್ಮ ಅಡ್ರೆಸ್ಸು ಎಲ್ಲಿ ಏನು ಅಂತ ಹೇಳ್ಬಿಟ್ಟು ಕೇಳಿದ್ರು. ನಾನು ಅವ್ರಿಗೆ ಅಡ್ರೆಸ್ನ ಹೇಳಿ ಫೋನ್ ಇಟ್ಟೆ. ಆಮೇಲೆ ಅವರು ಒಂದು 5 ಮಿನಿಟ್ಸ್ ಆದಮೇಲೆ ಅವರು ಬಂದರು. ನಾನು ಹೋಗ್ಬಿಟ್ಟು ಪಾರ್ಸೆಲ್ನ ಕಲೆಕ್ಟ್ ಮಾಡ್ಕೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿ ಪಾರ್ಸೆಲ್ನ ಕಲೆಕ್ಟ್ ಮಾಡ್ಕೊಂಡು ಬಂದೆ. ತುಂಬ ಖುಷಿ ಆಯಿತು. ಇವತ್ತೇ ಬಂದಿದ್ದು, ಇವತ್ತೇ ನಿಮಗೂ ಕೂಡ ಅನ್ಬಾಕ್ಸ್ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿ ಬಾಕ್ಸ್ನ ಓಪನ್ ಮಾಡಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಾನಿವತ್ತು ತರಿಸಿರೋದು Agaro Regency electric spin mop. ಇದನ್ನು ಯಾವ ರೀತಿ ಅಸೆಂಬಲ್ ಮಾಡೋದು, ಹಾಗೆಯೇ ಯಾವ್ಯಾವ ಪಾರ್ಟ್ಸ್ನ ಕೊಟ್ಟಿರ್ತಾರೆ ಅದನ್ನು ತೋರಿಸ್ತಾ ಇದ್ದೀನಿ. ಒಂದು ಮಾಪ್ ಪೋಸ್ಟ್ನ ಕೊಟ್ಟಿರ್ತಾರೆ, ಹಾಗೆಯೇ ವೆಲ್ಕೋರ್ ಪ್ಯಾಡ್ನ ಕೂಡ ಅಂಟಿಸಿ ಎರಡು ಕೊಟ್ಟಿರ್ತಾರೆ ಅದ್ರ ಮಾಪ್ ಪೋಸ್ಟ್ ಜೊತೆಗೆ. ಹಾಗೆಯೇ ಒಂದು ಇದು ಈ ಮಿಷಿನ್ಗೆ ನಾವು ಇದಕ್ಕೆ ಆದ ಸ್ಪೆಸಿಫಿಕ್ ಆಗಿರೋ ಅವ್ರು ಕೊಟ್ಟಿರುವಂಥ ಚಾರ್ಜರ್ನ ಯೂಸ್ ಮಾಡಬೇಕು. ಸೊ ಹಾಗಾಗಿ ಒಂದು ಚಾರ್ಜರ್ನ ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ವಾಟರ್ನ ಫಿಲ್ ಮಾಡೋದಕ್ಕೆ ಒಂದು ಮೆಷರಿಂಗ್ ಕಪ್ ಕೂಡ ಇದ್ರ ಜೊತೆಗೇನೆ ಕೊಟ್ಟಿರ್ತಾರೆ. ಇದಕ್ಕೆ ಫಿಲ್ ಮಾಡೋ ವಾಟರು RO ಇಲ್ಲ ಡಿಸ್ಟಿಲ್ ವಾಟರೇ ಆಗಿರಬೇಕು. ಯಾವುದೇ ಥರ ಡಿಟರ್ಜೆಂಟ್ ಆಗಲಿ ಡೆಟಾಲ್ ಆಗಲಿ ಯಾವುದೇ ಥರ ಸೋಪ್ ಯೂಸ್ ಮಾಡಬಾರ್ದು. ಹಾಗೆ ಇದರಲ್ಲಿ ಸ್ಪಿನ್ ಮಾಪು ಪ್ಯಾಡ್ನ ಇಲ್ಲಿ ಎರಡು ಪೇರ್ ಕೊಟ್ಟಿರ್ತಾರೆ. ಒಂದು ಪೇರು ವೆಟ್ ಕ್ಲೀನಿಂಗಿಗೆ, ಇನ್ನೊಂದು ಪೇರು ಡ್ರೈ ಕ್ಲೀನಿಂಗಿಗೆ ಅಂತ ಹೇಳ್ಬಿಟ್ಟು. ಹಾಗೆ ಯೂಸರ್ ಮ್ಯಾನ್ಯುಯಲ್ ಕೂಡ ಇದ್ರ ಜೊತೆನೇ ಕೊಟ್ಟಿರ್ತಾರೆ. ಯಾವ ರೀತಿ ಪ್ರಾಡಕ್ಟ್ನ ಅಸೆಂಬಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡೀಟೇಲ್ಸ್ ಇರುತ್ತೆ, ಎಲ್ಲನೂ ಕೂಡ ಕೊಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ನಾವು ಅಡ್ಜಸ್ಟ್ನ ಮಾಡ್ಕೊಳ್ಬೋದು. ಹಾಗೆಯೇ ಅವರು ಯಾವ ರೀತಿಯಾಗಿ ಇದನ್ನು ಮಾಡಬಾರ್ದು, ಇದನ್ನು ಮಾಡಬೇಕು ಅದನ್ನು ಕೂಡ ಇನ್ಕ್ಲೂಡ್ ಮಾಡಿರ್ತಾರೆ. ಅದನ್ನೆಲ್ಲ ನೋಡಿಕೊಂಡ್ರೆ ನಮಗೆ ಗೊತ್ತಾಗತ್ತೆ. ಹಾಗೆಯೇ ಒಂದು ಮೇಲ್ಗಡೆ ಹ್ಯಾಂಡಲ್ನ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ನಾವು ಎಕ್ಸ್ಟ್ರಾ ಅಡ್ಜಸ್ಟಬಲ್ ಹ್ಯಾಂಡಲ್ನ ಫಿಕ್ಸ್ ಮಾಡಿಕೊಂಡು ಅದರೊಳಗಡೆಯಿಂದ ಒಂದು ವಯರ್ನ ಕೊಟ್ಟಿರ್ತಾರೆ. ಆ ವಯರ್ನ ನಾವು ಮಾಪ್ ಹೋಸ್ಟಿಗೆ ನಾವು ಇದನ್ನ ಫಿಕ್ಸ್ ಮಾಡ್ಕೊಳ್ಬೇಕು. ಇದು ಎಲೆಕ್ಟ್ರಿಕ್ ಮಾಪ್ ಆಗಿರೋದ್ರಿಂದ ಇದಕ್ಕೆ ಕರೆಂಟ್ ಪಾಸಿಂಗ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ಕನೆಕ್ಟ್ ಮಾಡಿಕೊಂಡು ನೀಟಾಗಿ ವೈರ್ನ ಒಳಗಡೆ ಇನ್ಸರ್ಟ್ ಮಾಡಿ ಅದನ್ನು ನಾನು ಮತ್ತೆ ಈ ಏನು ಅಡ್ಜಸ್ಟಬಲ್ ಹ್ಯಾಂಡಲ್ನ ನಾವು ಮಾಪ್ ಹೋಸ್ಟ್ ಹ್ಯಾಂಡಲ್ ಏನು ಕೊಟ್ಟಿರುತ್ತೆ ಅದಕ್ಕೆ ನೀಟಾಗಿ ಅದು ಲಾಕ್ ಕೂಡ ಕೊಟ್ಟಿರುತ್ತೆ. ಈ ರೀತಿಯಾಗಿ ನಾವು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಅದನ್ನು ಲಾಕ್ ಮಾಡಿಕೊಂಡು ಟೈಟಾಗಿ ಅಸೆಂಬಲ್ ಮಾಡಿಕೊಂಡ್ರೆ ಇದಿಷ್ಟು ಫಿನಿಶ್ ಆಗುತ್ತೆ. ಇದಿಷ್ಟು ಆದಮೇಲೆ ಇವಾಗ ನಮ್ಮ ಎಲೆಕ್ಟ್ರಿಕ್ ಮಾಪು ಸ್ಪಿನ್ ಮಾಪು ರೆಡಿ ಆಗಿದೆ. ಇವಾಗ ಇದನ್ನು ಯಾವ ರೀತಿ ಆನ್ ಮಾಡೋದು ಅದನ್ನು ತೋರಿಸ್ತೀನಿ. ಟಾಪ್ ಹ್ಯಾಂಡಲಲ್ಲಿ ನಮಗೆ ಈ ರೀತಿಯಾಗಿ ಎರಡು ಸ್ವಿಚ್ಚನ್ನು ಕೊಟ್ಟಿರ್ತಾರೆ. ಒಂದು ಸ್ಟಾರ್ಟಿಂಗ್ ಸ್ವಿಚ್ಚು, ಇನ್ನೊಂದು ವಾಟರ್ ಸ್ಪ್ರೇ ಸ್ವಿಚ್ ಆಗಿರುತ್ತೆ. ಸ್ಟಾರ್ಟಿಂಗ್ ಸ್ವಿಚ್ ಆನ್ ಮಾಡಿಕೊಂಡು ಆಮೇಲೆ ವಾಟರ್ ಸ್ಪ್ರೇ ಸ್ವಿಚ್ನ ಆನ್ ಮಾಡಿಕೊಂಡ್ರೆ ವಾಟರ್ ಸ್ಪ್ರೇ ಆಗುತ್ತೆ. ಅದಕ್ಕೂ ಮುಂಚೆ ನಾವು ವರ್ಕ್ ಶುರು ಮಾಡೋಕ್ಕೂ ಮುಂಚೆ ನಾವೆಲ್ಲ ಸೆಟಪ್ ಮಾಡಿ ಇದಕ್ಕೆ ಚಾರ್ಜನ್ನ ಹಾಕಬೇಕು. 4 to 5 hours ಅಥವಾ 6 ಅವರ್ಸ್ ನಾವು ಮಿನಿಮಮ್ ಇದನ್ನು ಹೊಸ್ದಾಗಿ ತಂದಾಗ ಅಥವಾ ನಾವು ಯೂಸ್ ಮಾಡೋಕ್ಕೂ ಮುಂಚೆ ಇದನ್ನು ಚಾರ್ಜ್ ಮಾಡಬೇಕು. ಚಾರ್ಜ್ ಮಾಡಿದಾಗ ಇದು ರೆಡ್ ಲೈಟ್ ಆನ್ ಆಗಿರುತ್ತೆ, ನಾವು ಯೂಸ್ ಮಾಡಬೇಕಾದ್ರೆ ಗ್ರೀನ್ ಲೈಟ್ ಆನ್ ಆಗಿರುತ್ತೆ. 4 to 6 hours charge ಮಾಡಿ ಆದಮೇಲೆ ನಾನು ಇದಕ್ಕೆ ಇವಾಗ ವಾಟರ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ಇದ್ರ ಕೆಪಾಸಿಟಿ 175 ml ಅಷ್ಟು ನಾವು ವಾಟರ್ನ ಫಿಲ್ ಮಾಡ್ಕೋಬೋದು. ಹಾಗೆ ಇದನ್ನು ಹೈಟಿಗೆ ತಕ್ಕಂಗೆ ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಹೈಟ್ನ ಅಡ್ಜಸ್ಟ್ ಮಾಡ್ಕೊಂಡಾದ್ಮೇಲೆ ನಮ್ಮ ಸ್ಪಿನ್ ಮಾಪು ಗ್ರೀನ್ ಲೈಟಲ್ಲಿ ಆನ್ ಆಗಿದ್ರೆ ರೆಡಿ ಆಗಿದೆ ಕ್ಲೀನ್ ಮಾಡೋಕ್ಕೆ ಅಂತ ಅರ್ಥ. ಈಗ ಅಡುಗೆ ಮನೆಯಲ್ಲೆಲ್ಲ ಅಂತಂದರೆ ಕೆಚಪ್ದು ಕಲೆ ಆಗಿರ್ಬೋದು, ತರಕಾರಿ ಕಟ್ ಮಾಡ್ಕೊಂಡಿರೋ ಕಲೆ ಆಗಿರ್ಬೋದು, ಈ ರೀತಿಯಾಗಿ ಆಗಿದಾಗ ಅದಕ್ಕೆ ವಾಟರ್ನ ಸ್ಪ್ರೇ ಮಾಡಿಕೊಂಡು ನಾವು ಕ್ಲೀನ್ ಮಾಡಿಕೊಂಡ್ರೆ ನೀಟಾಗೆ ಕ್ಲೀನಾಗೆ ಕ್ಲೀನ್ ಆಗುತ್ತೆ. ಈ ರೀತಿಯಾಗಿ ಕಸ ಗುಡಿಸಿರಬೇಕು, ಆಮೇಲೆ ನಾವು ಇದನ್ನು ಯೂಸ್ ಮಾಡಬೇಕು. ಹಾಗೆಯೇ ಇದು ನಾವು ಸೋಫಾ ಕೆಳಗಡೆ ಆಗಿರ್ಬೋದು, ಟೇಬಲ್ ಕೆಳಗಡೆ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಕೂಡ ಈಸಿಯಾಗಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಪದೇ ಪದೇ ಬಕೆಟಲ್ಲಿ ನೀರು ಚೇಂಜ್ ಮಾಡಿಕೊಂಡು ಮಾಪು ಎಜ್ಜಿ ಎಜ್ಜಿ ಒರೆಸೋದು ಆ ಥರ ಎಲ್ಲ ಏನು ಅವಶ್ಯಕತೆಯೇ ಇರಲ್ಲ. ಈ ರೀತಿಯಾಗಿ ನಾವು ಆರಾಮಾಗಿ ಅದನ್ನು ಮೂವ್ ಮಾಡಿದ್ರೆ ಅದು ನಮಗೆ 1 ಸೆಕೆಂಡಿಗೆ ಅದು 150 RPM ಸ್ಪೀಡಲ್ಲಿ ನಮಗೆ ಅದು 150 ರೌಂಡ್ಸ್ 1 ಸೆಕೆಂಡಿಗೆ ಅದು ತಿರುಗಿ ಅದು ನೀಟಾಗಿ ವಾಶ್ನ ಮಾಡಿಕೊಡುತ್ತೆ ನಮ್ಮ ಫ್ಲೋರ್ನ. ಹಾಗೆಯೇ ಈ ಮಾಪ್ನ ನಾವು ಎಲ್ಲ ಫ್ಲೋರ್ ಮೇಲೂ ಯೂಸ್ ಮಾಡ್ಬೋದು, ಆದರೆ ಸ್ಮೂತಾಗಿರಬೇಕು. ಲೈಕ್ ಗ್ರ್ಯಾನೈಟ್ ಮೇಲಾಗಿರ್ಬೋದು, ಟೈಲ್ಸ್ ಮೇಲಾಗಿರ್ಬೋದು, ಅಥವಾ ಸಿಮೆಂಟ್ ನೆಲದ ಮೇಲಾಗಿರ್ಬೋದು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಬೀರು ಕೆಳಗಡೆ ಎಲ್ಲನೂ ಕೂಡ ಲೈಟಿಂಗ್ ಕೂಡ ಆನ್ ಆಗುತ್ತೆ. ಕತ್ತಲೆ ಇರ್ಬೇಕಾದ್ರೆ ಈ ರೀತಿಯಾಗಿ ಅದು ಕ್ಲೀನ ಮಾಡಿಕೊಡುತ್ತೆ. ಹಾಗೆ ನಾನು ಈಚೆನೂ ಕೂಡ ನಿಮಗೆ ಫ್ಲೋರ್ ಮೇಲೆ, ಈಚೆ ನಮ್ಮ ಮನೆ ಹತ್ರ ಕಾಂಕ್ರೀಟಿಂದ ಮಾಡಿರೋದು, ಅದ್ರ ಮೇಲೂ ಕೂಡ ಅದು ವಾಶ್ ಮಾಡಿಕೊಡುತ್ತೆ. ಒಟ್ಟಿನಲ್ಲಿ ಸ್ಮೂತ್ ಸರ್ಫೇಸ್ ಇರಬೇಕು. ನಿಮಗೆ ಬೆಸ್ಟ್ ಯೂಸಿಗೋಸ್ಕರ ನೀವು ಆಚೆ ಎಲ್ಲ ಕಲ್ಲು ಮೇಲೆ ಅದ್ರ ಮೇಲೆಲ್ಲ ಹಾಕೋದಕ್ಕಾಗಲ್ಲ, ಬಟ್ ಇದನ್ನು ಒಳಗಡೆ ಇಂಡೋರ್ಗೆ ಕ್ಲೀನಿಂಗಿಗೆ ಯೂಸ್ ಮಾಡ್ಕೋಬೋದು. ಇದು ಯೂಸ್ ಮಾಡಿ ಆದಮೇಲೆ ಇಷ್ಟು ಗಲೀಜು ಏನಾದರೂ ಆಗಿದ್ದರೆ ಇದನ್ನು ತೊಗೊಂಡು ನೀವು ಒಂದು 3 to 4 minutes bucket ಒಳಗಡೆ ಇದನ್ನು ನೆನೆಯೋಕ್ಕೆ ಇಟ್ಬಿಟ್ಟು ಅದನ್ನು ಆಮೇಲೆ ನೀವು ವಾಶ್ ಮಾಡಿಕೊಂಡು ಸ್ಕ್ವೀಸ್ ಮಾಡಿ ಇದನ್ನು ಬಿಸಿಲಲ್ಲಿ ಒಣಗಾಕಿದ್ರೆ ಇದು ಮತ್ತೆ ನಾರ್ಮಲ್ ಸ್ಥಿತಿಗೆ ಬರುತ್ತೆ. ಹಾಗೆಯೇ ಇದನ್ನು ಮೇಲ್ಗಡೆ ಮಿಷಿನ್ನ ನೀವು ಏನು ವಾಟರಲ್ಲೆಲ್ಲ ವಾಶ್ ಮಾಡೋಂಗಿಲ್ಲ, ಡ್ರೈ ಕ್ಲಾತ್ನ ತೊಗೊಂಡು ನೀಟಾಗಿ ಒರೆಸಿ ಎತ್ತಿಟ್ಕೊಂಡ್ರೆ ಸಾಕು ಅಷ್ಟೇ. ಹಾಗೆ ನಿಮ್ಗೆ ಇನ್ನೂ ಒಂದು ಡೌಟ್ ಇರುತ್ತೆ, ಇದು ಎಷ್ಟು ಅವರ್ ಬರುತ್ತೆ ಅಂತ ಅಂದರೆ ಇದು 50 to 60 minutes 1 hour ತನಕನೂ ಕೂಡ ಇದನ್ನು ನೀವು 5 to 6 hours charge ಮಾಡಿದ್ಮೇಲೆ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ಇದನ್ನು ನೀವು ಗ್ಯಾಸ್ ಪಕ್ಕ ಆಗಲಿ ಈಚೆ ಬಿಸಿಲಿಗಾಗಲಿ ಜಾಸ್ತಿ ಇಡೋಕೆ ಹೋಗ್ಬಾರ್ದು, ಒಳಗಡೆ ನೀಟಾಗಿ ಸ್ಟೋರ್ ಮಾಡ್ಕೊಳ್ಳಿ. ಈ ಪ್ರಾಡಕ್ಟ್ ನಿಮಗೂ ಏನಾದ್ರು ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ನೀವು ಕೂಡ ಹೋಗಿ ಆ ಪ್ರಾಡಕ್ಟ್ನ ಬೈ ಮಾಡ್ಬೋದು. ಆ್ಯಂಡ್ ನಾನೆಲ್ಲ ಒರೆಸಿ ರೆಡಿಯಾಗಿ ಸ್ನಾನ ಮಾಡಿಕೊಂಡು ಇವತ್ತು ಊರಿಗೆ ಹೋಗಬೇಕು, ಹಬ್ಬ ಕೂಡ ಇದೆ. ಸೊ ಹಂಗಾಗಿ ಅಪ್ಪಗೂ ಸ್ನಾನ ಎಲ್ಲ ಮಾಡಿಸ್ಕೊಂಡು ಅವನು ರೆಡಿ ಮಾಡ್ಕೊಂಡು ನಾನು ಕೂಡ ರೆಡಿಯಾಗಿ ಕುಣಿಗಲ್ಗೆ ಹೋಗಿ ಅಲ್ಲಿ ವೀಳ್ಯದೆಲೆ ಮತ್ತು ಹೂವು ತಗೊಬರೋಕೆ ಹೇಳಿದರು. ಸೊ ಹಾಗಾಗಿ ಅದೆರಡೂ ಕೂಡ ತೊಗೊಂಡು ಬಸ್ ಹತ್ಕೊಂಡು ಹೊರಟ್ವಿ. ಬಸ್ಸಲ್ಲಿ ಫುಲ್ ರಶ್ ಇತ್ತು, ಜನ ಅಂದರೆ ಜನ. ಆ ಅಪ್ಪನೂ ಕೂಡ ನಿಂತ್ಕೊಂಡೇ ಇದ್ದ, ನಿಂತ್ಕೊಂಡು ನಾನು ನಿಂತ್ಕೊಂಡೆ ಕರ್ಕೊಂಡು ಬಂದು ಊರ ಹತ್ರ ಇಳ್ಕೊಂಡು ಅಲ್ಲಿಂದ ನಾವು ಒಳಗಡೆ 1 2 3 ಕಿಲೋಮೀಟರ್ಸ್ ಒಳಗಡೆ ಹೋಗಬೇಕು. ನಮ್ಮ ಮಾವ ಬಂದು ವೆಯ್ಟ್ ಮಾಡ್ತಾಯಿದ್ರು, ಅವ್ರು ಬಂದು ನಮ್ಮನ್ನ ಕರ್ಕೊಂಡು ಹೋದರು. ಮನೆಗೆ ಹೋದ್ಮೇಲೆ ನಾಳೆ ನಾನ್ ವೆಜ್ ಊಟಕ್ಕೆ ಏನೇನು ಬೇಕು ಅದನ್ನೆಲ್ಲನೂ ಕೂಡ ಲಿಸ್ಟ್ ಮಾಡಿಕೊಡು ಅಂತ ಹೇಳಿದ್ರು ನಮ್ಮ ಮಾವ ಅಂದ್ಬಿಟ್ಟು ಬರ್ಕೊಡ್ತಾಯಿದ್ದೆ. ನನ್ನ ಮಗ ABCD ಬರಿತಿದ್ದೀನಿ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಆ ಲಗ್ನ ಪತ್ರಿಕೆ ಮೇಲೆ ಗೀಚ್ಕೊಂಡು ಕೂತ್ಕೊಂಡಿದ್ದ. ಅವನು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕೂತಿದ್ದ. ಆಮೇಲೆ ಆರತಿ ಎಲ್ಲನೂ ಕೂಡ ಹೊತ್ಕೊಂಡು ಹೋಗ್ಬೇಕಾಗಿತ್ತು. ನಮ್ಮತ್ತೆ ಆಲ್ರೆಡಿ ಆರತಿ ಎಲ್ಲನೂ ಕೂಡ ರೆಡಿ ಮಾಡಿಟ್ಟಿದ್ರು. ನಮ್ಮನ್ನ ಹೋಗಿ ರೆಡಿ ಆಗಕ್ಕೆ ಹೇಳಿದ್ರು. ಸೊ ಹಾಗಾಗಿ ಇವಾಗ ಹೋಗಿ ಮುಖ ಎಲ್ಲ ತೊಳ್ಕೊಂಡು ಬಂದೆ. ನಮ್ಮ ಓರ್ಗಿತಿ ಆಗಬೇಕು ಇವರು ಕೀರ್ತನಕ್ಕ ಅಂತ ಹೇಳ್ಬಿಟ್ಟು ಅವರು ನಮ್ಮ ಮನೆಗೆ ಬಂದಿದ್ದರು. ಇಲ್ಲೇ ರೆಡಿ ಆಗೋಣ ಬನ್ನಿ ಅಂತ ಹೇಳ್ಬಿಟ್ಟು. ಊರಿಗೆ ಹೋದರೆ ನಾವು ಒಟ್ಟೊಟ್ಟಿಗೆ ಒಂದೇ ಕಡೆ ರೆಡಿ ಆಗ್ತೀವಿ. ಸೊ ಹಾಗಾಗಿ ಅವರು ಮನೆಗೆ ಬಂದಿದ್ದರು. ನಾನು ಸಿಂಪಲ್ಲಾಗಿ ಸ್ಕಿನ್ ಕೇರ್ ಏನಿತ್ತು ಅಷ್ಟನ್ನು ಮಾತ್ರ ಹಾಕ್ಕೊಂಡಿದ್ದೆ. ಆಮೇಲೆ ಅಕ್ಕನೂ ಕೂಡ ರೆಡಿ ಆದರು. ಆಮೇಲೆ ಆರತಿ ಎಲ್ಲನೂ ಕೂಡ ಹೋಗ್ತಾಯಿದ್ರು. ಆಮೇಲೆ ನಾನು ಇದೇ ಫಸ್ಟ್ ಟೈಮು ಇಲ್ಲಿ ಆರತಿನ ಹೊತ್ಕೊಂಡಿರೋದು.
ಒಂದು ಸರಿ ಏನು ಪಾಪು ಏನೋ ಆಗಿತ್ತು, ಇನ್ನೊಂದು ಸರಿಗೆ ನಾನು ಊರಲ್ಲೇ ಇದ್ದೆ, ಇಲ್ಲಿ ಬಂದು ಹೊತ್ಕೊಂಡಿರಲಿಲ್ಲ. ಸೊ ಈ ಸತಿನೇ ಫಸ್ಟ್ ಟೈಮ್ ಹೊತ್ಕೊಂಡಿರೋದು. ಆ್ಯಂಡ್ ಇಲ್ಲಿ ಆರತಿ ಹೊತ್ಕೊಂಡು ಹೆಂಗಿರುತ್ತೆ ಏನೋ ಎಕ್ಸ್ಪೀರಿಯೆನ್ಸ್ ಒಂಥರ ಬೇರೆ ಥರನೇ ಇತ್ತು. ಒಂದೊಂದು ಊರ ಕಡೆ ಒಂದೊಂದು ಥರ ಕಲ್ಚರ್, ಒಂದೊಂದು ಥರ ನಡೆಸ್ಕೋತಾರೆ, ಬಟ್ ಇಲ್ಲಿ ಬೇರೆ ಥರನೇ ಇತ್ತು. ಆ್ಯಂಡ್ ಇಲ್ಲಿ ಊರಿಂದ ಆಚೆ ಬಂದು ಅಲ್ಲಿ ಎಲ್ಲರೂ ಕೂಡ ದೇವ್ರದ್ದು ಇದ್ರ ಸುತ್ತ ಸುತ್ತಿ ಆಮೇಲೆ ಅದನ್ನು ಆರತಿ ಎಲ್ಲನೂ ಕೂಡ ಎತ್ಕೊಂಡು ಹೋದ್ವಿ. ಅಲ್ಲೆಲ್ಲ ಮುಳ್ಳೆಲ್ಲ ಇತ್ತು, ನಂಗೆ ಮುಳ್ಳೆಲ್ಲ ಚುಚ್ಕೊಂಡೇ ಬಿಡ್ತು ಕಾಲಿಗೆ. ಕ್ಲೀನ್ ಮಾಡಿದರು, ಆದ್ರೂ ಸಣ್ಣ ಸಣ್ಣದು ಮುಳ್ಳು. ಮೂರೂರು ನಾಲ್ಕು ಊರವರೆಲ್ಲ ಅಲ್ಲಿ ಸುತ್ತಿ ಆದಮೇಲೆ ಒಂದು ಬೇರೆ ಒಂದೊಂದು ಊರವರು ಒಂದೊಂದು ಕಡೆ ಬಂದು ಕೂತ್ಕೊಂಡು ಏನೋ ಅದನ್ನು ಪೂಜೆ ಎಲ್ಲ ಮಾಡಿಕೊಂಡು, ಅಪ್ಪು ಅಂತೂ ಫುಲ್ಲು ನನ್ನ ಜೊತೆನೇ ಸೇರ್ತಾ ಇರಲಿಲ್ಲ. ಅದು ಯಾರೋ ಅಣ್ಣ ಕರ್ಕೊಂಡೋಗಿದ್ರು ಅಂದ್ಬಿಟ್ಟು ಆ ಅಣ್ಣನ ಜೊತೆನೇ ಹೋಗಿ ಇದು ಮಾಡ್ತಾಯಿದ್ದ, ಅಳ್ತಾಯಿದ್ದ. ಆಮೇಲೆ ಪಾಪ ಅಕ್ಕ ಕರ್ಕೊಂಡು ಆ ಅಕ್ಕನೇ ಎತ್ಕೊಂಡು ಪಾಪ ಆ ಅಕ್ಕಂಗೆ ಒಳ್ಳೆ ಹಿಂಸೆ ಕೊಟ್ಟಾಕ್ಬಿಟ್ಟಿದ್ದ. ಆಮೇಲೆ ಅಲ್ಲಿ ದೇವಸ್ಥಾನ ಹತ್ರ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಆರತಿ ಎಲ್ಲ ಎತ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಚಿಕ್ಕತ್ತೆ ಅವರು ಬೋಂಡ ಮಾಡಿದರು, ನಾವು ಬರೋ ಅಷ್ಟರಲ್ಲಿ ಅದನ್ನು ಕೊಟ್ಟರು, ತಿನ್ಕೊಂಡು. ಆಮೇಲೆ ನಮ್ಮ ಅತ್ತೆ ಹಪ್ಪಳ ಎಲ್ಲ ಕರೆದಿದ್ರು, ಹಪ್ಪಳ ಎಲ್ಲನೂ ಕೂಡ ತಿನ್ಕೊಂಡು ಆಮೇಲೆ ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಲೇಟಾಗೇ ತಿಂದ್ವಿ ಊಟನ. ಮತ್ತು ಕೀರ್ತನಕ್ಕ ನಾವೆಲ್ಲನೂ ಕೂಡ ಜಾತ್ರೆಗೆ ಹೋಗೋಣ ಅಂತ ಅನ್ಕೋತಿದ್ವಿ. ಅಪ್ಪುಗೆ ನಾನು ಊಟ ಮಾಡಿಸ್ತಾಯಿದ್ದೆ, ನಮ್ಮ ಹಸ್ಬೆಂಡ್ ಅವ್ರಿಗೆ ಅವ್ರ ಅಮ್ಮ ಊಟ ಬಡಿಸ್ಕೊಡ್ತಾಯಿದ್ರು. ಅಪ್ಪು ಮುದ್ದೆ ತಿನ್ನಿಸ್ದೆ, ಸಾಂಬಾರು ಸ್ವಲ್ಪ ಖಾರ ಇತ್ತು ಅಂತ ಹೇಳ್ಬಿಟ್ಟು ಅನ್ನ ಬರೀ ಅನ್ನ ಹಾಕ್ಸ್ಕೊಂಬಂದು ತುಪ್ಪ ಹಾಕ್ಸ್ಕೊಂಡು ತಿನ್ಕೊಂಡ. ನಾವು ಊಟ ತಿನ್ನೋ ಅಷ್ಟರಲ್ಲಿ ಕೀರ್ತನಕ್ಕ ಬಂದರು, ಬನ್ನಿ ಹೋಗೋಣ ಜಾತ್ರೆಗೆ ಅಂತ ಹೇಳ್ಬಿಟ್ಟು ಹಳೆ ಊರಿಗೆ ಹೋಗ್ತಾಯಿದ್ದೀವಿ. ಫುಲ್ ಜನ ಅಂದರೆ ಜನ, ಫುಲ್ ರಶ್ ಇತ್ತು. ನಾನು ಯಾವಾಗಲೂ ಚಿಕ್ಕವಳು ಇರ್ಬೇಕಾದ್ರೆ ನಮ್ಮ ಅಜ್ಜಿ ಕರ್ಕೊಂಬಂದಿದ್ರು ಕೊಂಡು ಕಳ್ಳಾಕ್ಸೋಕ್ಕೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನು ಜಾತ್ರೆಗೇ ಬಂದಿರಲಿಲ್ಲ, ಊರಲ್ಲಿ ಹಬ್ಬ ಮಾಡ್ತಿದ್ರು ಅಷ್ಟೇ. ಬಟ್ ಇಲ್ಲಿಂದ ಒಂದು ಸ್ವಲ್ಪ ದೂರ ಆಗುತ್ತೆ ಅಷ್ಟೇ, ಹತ್ರ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬಂದ್ವಿ. ಈ ಜನದಲ್ಲಿ ಯಾರಾದರೂ ಒಬ್ಬರು ಮಿಸ್ ಆದರೆ ಫೋನ್ ಇಲ್ಲ ಅಂದರೆ ನಿಜವಾಗ್ಲೂ ಹುಡ್ಕೋದು ಕಷ್ಟ ಅಂತ ಅನ್ನಿಸ್ತಿತ್ತು. ಆಮೇಲೆ ಅಕ್ಕ ಎಲ್ಲಿ ಕಾಣಿಸ್ತಾನೆ ಇರಲಿಲ್ಲ ಅಂದ್ಬಿಟ್ಟು ಆ ಅಕ್ಕನ ಹುಡ್ಕಿದ್ವಿ. ಆಮೇಲೆ ಹಂಗೆ ಮುಂದೆ ಬಂದು ಕ್ಯಾಶೇ ತೊಗೊಂಬಂದಿರಲಿಲ್ಲ, ಫೋನ್ಪೇ ಮಾಡೋಣ ಅಂತ ಫುಲ್ ರಶಲ್ಲಂತೂ ಇಲ್ಲಂತೂ ನೆಟ್ವರ್ಕೇ ಸಿಗ್ತಾ ಇರಲಿಲ್ಲ. ಒಂದು ಸ್ವಲ್ಪ ದೂರ ಮುಂದೆ ಹೋಗಿ ಹಿಂದೆ ಬಂದು ಆ ಥರ ಇನ್ನೇನು ತೊಗೋಬೇಕು ಅನ್ನಿಸ್ತೈತೆ, ಅಮೌಂಟ್ ತೊಗೊಂಬಂದಿಲ್ಲ, ಫೋನ್ಪೇ ಎಲ್ಲ ವರ್ಕ್ ಆಗ್ತಾನೆ ಇಲ್ಲ. ಆಮೇಲೆ ಫೈನಲಾಗಿ ಹೆಂಗೋ ವರ್ಕ್ ಆಯಿತು. ಇದೊಂದನ್ನು ತೊಗೊಂಡು ಈ ಕಡೆ ಬಂದ್ವಿ. ಇಲ್ಲಿ ಜಾಯಿಂಟ್ ವೀಲ್ ಎಷ್ಟೊಂದು ದಿನದಿಂದ ಆಸೆ ಇತ್ತು ಆಡಬೇಕು ಅಂತ ಹೇಳ್ಬಿಟ್ಟು, ಆಡೋಕ್ಕೆ ಆಗಿರಲಿಲ್ಲ. ಬಟ್ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಅಕ್ಕ ಇಬ್ಬರೇ ಬಂದ್ವಿ. ಆ ಕೀರ್ತನಕ್ಕ ಬಾ ಅಂದಿದ್ದಕ್ಕೆ ನಾನಂತೂ ಬರೋಲ್ಲ, ನಂಗೆ ಭಯ ಆಗುತ್ತೆ ಅಂತ ಅಕ್ಕ ಬರಲಿಲ್ಲ, ಕೆಳಗಡೆನೇ ಇದ್ದರು, ಅಪ್ಪುನ ಎತ್ಕೊಂಡಿದ್ರು. ಆಮೇಲೆ ನಾನು ಮತ್ತು ಅಕ್ಕ ಇಬ್ಬರೂ ಕೂಡ ಮೇಲ್ಗಡೆ ಬಂದ್ವಿ. ಬಂದು ನೋಡಿದ್ವಿ ವ್ಯೂ. ಸ್ಟಾರ್ಟ್ ಮಾಡೋಕ್ಕೆ ಫಸ್ಟು ಸ್ಲೋ ಆಗಿರುತ್ತೆ, ಎಲ್ಲರೂ ಕೂಡ ಹತ್ತಿಸ್ಕೋತಾ ಇರ್ಬೇಕಾದ್ರೆ. ಆಮೇಲೆ ಕೆಳಗಡೆಯಿಂದ ಕೀರ್ತನಕ್ಕ ಬಾಯ್ ಮಾಡ್ತಿದ್ರು. ಈ ಅಕ್ಕ ಅಂತೂ full Anjaneya Anjaneya mummy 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 ಅಂತ ಭಯ ಆಜಿತ್ತು ಅಂತ ಹೇಳ್ಬಿಟ್ಟು ಅಕ್ಕ ಸೆಕೆಂಡ್ ಟೈಮ್ ಬಂದಿರೋದು. ಆದರೂ ಫುಲ್ ಸ್ಟಾರ್ಟ್ ಮಾಡ್ದವಂತೂ ಫುಲ್ ಭಯ ಪಡ್ಕೊಂಡು ಹೆದ್ರುಕೊಂಡು ಫುಲ್ ಎರಡು ಕಡೆನೂ ಕೈ ಕಂಬಿ ಹಿಡ್ಕೊಂಡು ಟೈಟಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಒಂಥರ ನಿಧಾನಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ವೀವ್ ನೋಡೋದಕ್ಕೆ ಒಂಥರ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಕೂತಿದ್ದೆ. ಎಲ್ಲ ಬೇರೆ ಬೇರೆ ಗೇಮ್ಸ್ ಎಲ್ಲನೂ ಕೂಡ ಚೆನ್ನಾಗಿ ಕಾಣಿಸಿತ್ತು. ಆ ಕಡೆ ನಾಟಕ ಮಾಡ್ತಾಯಿದ್ರು, ಅದನ್ನೆಲ್ಲ ನಾಟಕ ಎಲ್ಲ ನೋಡ್ತಾಯಿದ್ರು. ಆ್ಯಂಡ್ ಈ ಕಡೆ ಕೊಂಡಕ್ಕೆ ಆಲ್ರೆಡಿ ಬೆಂಕಿ ಎಲ್ಲ ಹಚ್ಚಿದ್ರಲ್ಲ, ಅದೂ ಕೂಡ ಒಂಥರ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ದೊಡ್ಡಗೆ ಉರಿತಾ ಇದೆ ನೋಡಿ ಬೆಂಕಿ ಅಂತೂ. ಆ್ಯಂಡ್ ಇಲ್ಲಿ ಮೇಲ್ಗಡೆಯಿಂದ ವ್ಯೂ ನೋಡೋಕ್ಕೆ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದು ಆಡ್ಬೇಕಾದ್ರೆ ಯಾವಾಗ ಭಯ ಆಗುತ್ತೆ ಅಂದರೆ, ಫುಲ್ ಸ್ಪೀಡಲ್ಲಿ ಒಂದು ಎರಡು ರೌಂಡ್ ಸ್ಲೋ ಆಗಿ ಹೋಗಿ ಒಂದು ಎರಡು ರೌಂಡ್ ಫುಲ್ ಸ್ಪೀಡಾಗಿ ಹೋಗ್ತಾರಲ್ಲ, ಆವಾಗ ಮೇಲ್ಗಡೆ ಟಾಪಿಗೆ ಹೋದಾಗ ಅದು ಫ್ಲೋಟ್ ಆದಂಗೆ ಈ ಕಡೆ ಈ ಕಡೆ ಗಾಳಿಗೆ ಅಳ್ಳಾಡುತ್ತೆ.
ಇವ್ರು ಫುಲ್ ಕಣ್ ಮುಚ್ಕೊಂಡು ಫುಲ್ ಭಯ, ಫುಲ್ ಭಯ ಪಟ್ಕೊಂಡ್ಬಿಟ್ಟವ್ರೆ. ಎರಡನೇ ಸರಿ ಬಂದವ್ರೆ, ಆದ್ರೂ ಫುಲ್ ಭಯ ಪಟ್ಕೊಂಡು ಕುತ್ಕೊಂಡ್ಬಿಟ್ಟವ್ರೆ. ನಾನು ಫುಲ್ ಎಕ್ಸ್ಪ್ಲೋರ್ ಮಾಡ್ತಾ ಇದೀನಿ ಹೆಂಗ್ ಹೆಂಗ್ ಆಗುತ್ತೆ ಅಂತ. ಅದು ಯಾವ ಕಡೆ ಜಾರುತ್ತೆ ಆ ಕಡೆ ಹೋದ್ರೆ ಮೇಲ್ ಬಂದ್ರೆ ಮಾತ್ರ ಸ್ವಲ್ಪ ಫ್ಲೋಟಿಂಗ್ ಆಗುತ್ತೆ, ಅದ್ ಬಿಟ್ರೆ ಇನ್ನೇನ್ ಭಯ ಏನಿಲ್ಲ. ಇವ್ ಅಕ್ಕ ಫುಲ್ ಕಣ್ ಮುಚ್ಕೊಂಡು ಕುತ್ಕೊಂಡ್ಬಿಟ್ರು. ಯಾಕೆ ಕಿರ್ಚ್ತಾರೆ ಗೊತ್ತಾ? ಜೋಶಲ್ಲಿ ಕಿರ್ಚಿದ್ರೆ ಗೊತ್ತಾಗಲ್ಲ.
ಒಂದು ಫ್ಯಾಮಿಲಿ ಅಂದರೆ ಒಂದು ಫ್ಯಾಮಿಲಿನ ಕೂರಿಸ್ತಾರೆ. ಎಷ್ಟು ಜನ ಹೋಗಿರ್ತೀವಿ, ಒಂದು 4 ಜನ 5 ಜನ ಒಂದರೊಳಗಡೆ ಕೂರಿಸ್ತಾರೆ. ನಾವಿಬ್ಬರೇ ಕೂತಿದ್ವಲ್ಲ, ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಭಯ ಆಗ್ತಾಯಿತ್ತು ಅವರಿಗೆ. ಆ ಕಡೆ ಈ ಕಡೆ ಯಾರೂ ಇರಲಿಲ್ವಲ್ಲ, ಹಂಗಾಗಿ ಅಕ್ಕ ಹಂಗೆ ಅದನ್ನೇ ಹೇಳ್ತಾಯಿದ್ರು, ಈ ಕಡೆ ಆ ಕಡೆ ಯಾರೂ ಇಲ್ವಲ್ಲ ಅದಕ್ಕೆ ಭಯ ಆಗ್ತಾಯಿದೆ ನನಗೆ ಅಂತ ಹೇಳ್ಬಿಟ್ಟು. ಆದ್ರೂ ಏನೋ ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ನೀವು ಒಂದ್ಸರಿ ಯಾವಾಗಾದರೂ ನಿಮ್ಗೆ ಏನಾದರೂ ಎಕ್ಸ್ಪ್ಲೋರ್ ಮಾಡಬೇಕು ಜಾಯಿಂಟ್ ವೀಲ್ನ ಅಂದರೆ ನೀವು ಟ್ರೈ ಮಾಡಿ. ಅದೊಂದನ್ನ ಆಡಿಕೊಂಡು ರಿಟರ್ನ್ ಬಂದ್ಬಿಟ್ವಿ. ಆಲ್ರೆಡಿ 11:30 11:45 ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ಮತ್ತೆ ಬೆಳಗ್ಗೆ ಎದ್ದು ಅವರು ಮರಿ ಎಲ್ಲ ಕಡಿಬೇಕಲ್ಲ, ಅದಕ್ಕೆಲ್ಲ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಕ್ಕ ಹೊರಡೋಣ ಅಂತ ಹೇಳ್ಬಿಟ್ಟು ಅಕ್ಕ ಆಲ್ರೆಡಿ ಕಾರಿಗೆ ಬಂದು ಅಪ್ಪು ಕರ್ಕೊಂಡು ಕೂರಿಸ್ಕೊಂಡಿದ್ರು.
ಇಲ್ಲಿಗ್ ಬತ್ತಲ್ಲೋ, ಇಲ್ಲಿಗೆ ಹಾಕೊಳ್ಳೋ, ಕರೆಕ್ಟಾಗಿ ಹಿಂಗ್ ಹಾಕೋ. ಅದು ಟೈಟ್ ಲೂಸ್ ಇದೆ ನೋಡು ಹಂಗೋ.
ಆಮೇಲೆ ನಾನು ಮತ್ತು ಅಕ್ಕ ಬಂದ್ಬಿಟ್ಟು ಜಾಯ್ನ್ ಆಗಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಇಲ್ಲ, ಟೈಟ್ ಲೂಸ್ ಮಾಡ್ಕೊಬೇಡ. ಚೆನ್ನಾಯ್ತಲ್ಲ ಅಪ್ಪು?
ಏನಪ್ಪ ಅದು ಚೆನ್ನಾಯ್ತಾ? ಬರಲ್ಲ ಅಂತಿದ್ದೆ, ಬರಲ್ಲ ಅಂತಿದ್ದೆ, ನನ್ ಜೊತೆ ಬರಲ್ಲ ಅಂತಿದ್ದೆ, ಮತ್ತೆ ಯಾಕೆ ಬಂದೆ?
ಅವನೆಲ್ಲ ನೋಡ್ತಾನ, ಜಾತ್ರೆ ನೋಡ್ತಾನ ಅವನು. ಈಗ ಚೆನ್ನಾಗೈತಲ್ವಾ? ಅವ್ನು ಅಲ್ಲೇ ಅಲ್ಲಿ ಗಮನ ಎಲ್ಲ ಅಲ್ಲೈತೆ.
ಅದಾಡ್ತೀಯಾ?
ಬರ್ತಿದ್ದೇನೋ?
ಬರ್ತಿದ್ದ ಬರ್ದಿರ ಅಷ್ಟೇ ನಾನು.
ಬರಲ್ಲ ಅಂತಿದ್ದ. ಆಮೇಲೆ ಜಾತ್ರೆ ಲೈಟಿಂಗ್ಸ್ ಎಲ್ಲ ನೋಡಿ ಎದ್ದು ಕೂತ್ಕೊಂಡ್ಬಿಟ್ಟ. ಬಂದು 12 ಗಂಟೆ ಆಗಿತ್ತು. ಮಲ್ಕೊಂಡು ಬೆಳಗ್ಗೆ ಎದ್ದು ಅಡುಗೆಗೆಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ವಿ. ಮರಿಯೆಲ್ಲ ಏನೂ ಕಟ್ ಮಾಡಿರಲಿಲ್ಲ, ಜಸ್ಟ್ ಒಂದು 10 kg mutton ತೊಗೊಂಬಂದಿದ್ರು ನಮ್ಮ ಮಾವ. ಅದಕ್ಕೇ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಮಟನ್ ಸಾಂಬಾರೇ ಫಸ್ಟ್ ಮಾಡೋಣ ಅಂದ್ಬಿಟ್ಟು ಇನ್ನೂ ಚಿಕನ್ ಎಲ್ಲ ತರೋಕೆ ಹೋಗಿದ್ದವ್ರು ಇನ್ನೂ ಬಂದಿರಲಿಲ್ಲ. ಸೊ ಹಂಗಾಗಿ ಸಾಂಬಾರಿಗೇ ನಮ್ಮ ಮಾವನೇ ಎಲ್ಲ ಒಗ್ಗರಣೆ ಎಲ್ಲ ಹಾಕಿ ಸಾಂಬಾರೆಲ್ಲ ಕೂಡ ಮಾಡ್ತಾಯಿದ್ರು. ಮಸಾಲೆನ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಸಾಲೆನ ರುಬ್ಕೊಡ್ತಾಯಿದ್ದೆ. ಆಮೇಲೆ ಚಿಕನ್ ಎಲ್ಲ ತೊಗೊಬಂದ್ಮೇಲೆ ಚಿಕನ್ ಎಲ್ಲ ತೊಳೆದ್ಬಿಟ್ಟು ಅದಕ್ಕೆ ಕಬಾಬ್ ಮಾಡೋದಕ್ಕೆಲ್ಲ 5 kgನೂ ಕೂಡ ಕಬಾಬೇ ಮಾಡೋಣ, ಫ್ರೈ ಎಲ್ಲ ಏನು ಬೇಡ, ಸಾಂಬಾರು ಇರುತ್ತಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಾವ ಫುಲ್ ಎಲ್ಲನೂ ಕೂಡ ಕಬಾಬಿಗೇನೆ ಕಲ್ಸೋಕೆ ಹೇಳಿದರು. ಕಬಾಬ್ಗೆ ಎಲ್ಲ ಕಲಸಿ ಇಟ್ಬಿಟ್ಟು ಆಮೇಲೆ ಒಂದು 1 ಅವರ್ ಆದಮೇಲೆ ಇನ್ನೇನು ಟೈಮ್ ಆಯ್ತಲ್ಲ ಊಟಕ್ಕೆ ಅನ್ನೋ ಟೈಮಿಗೆ ಅದನ್ನೆಲ್ಲನೂ ಕೂಡ ಕರ್ಕೊತಾ ಇದ್ದೆ. ಅಪ್ಪು ಇಲ್ಲಿ ಎಣ್ಣೆ ಹತ್ರನೇ ಓಡೋಡಿ ಬರ್ತಾಯಿದ್ದ, ಅದಕ್ಕೆ ನಮ್ಮ ಮಾವ ಎತ್ಕೊಂಡಿದ್ರು ಅವನನ್ನು. ಈಚೆನೇ ಎಲ್ಲನೂ ಕೂಡ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಚೆನೇ ಇಟ್ಕೊಂಡು ಫುಲ್ ಒಟ್ಟಿಗೆ ಎಲ್ಲನೂ ಕೂಡ ಕರ್ದಿಟ್ಬಿಟ್ವಿ. ಆಮೇಲೆ ಬಂದಾಗ ಬಂದಾಗ ಕರ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಒಟ್ಟಿಗೆ ಒಂದು 5 ಕೆಜಿನೂ ಕೂಡ ಕಬಾಬ್, 1 ಕೆಜಿ ಎಣ್ಣೆ ಹಾಕಿದ್ರೆ ಸಾಕು, ಎಲ್ಲ ಕರಿಬೋದು. ಬಟ್ ಇನ್ನೂ ಎಣ್ಣೆ ಉಳಿಯುತ್ತೆ, ಬಟ್ ಎಣ್ಣೆ ತೇಲೋ ಥರ ಇದ್ದರೆ ನೀಟಾಗಿ ಕರಿಯೋಕ್ಕಾಗೋದು, ಇಲ್ಲಾಂದ್ರೆ ಆಗಲ್ಲ ಅಲ್ವಾ ಅಂದ್ಬಿಟ್ಟು ನೀಟಾಗೆಲ್ಲ ಕರ್ಕೊಂಡ್ವಿ. ಅಭಿ ಬಂದಿದ್ದ, ಅವನು ಈ ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಕೊಟ್ಟ, ಇಲ್ಲ ಅಂತಂದರೆ ವಿಡಿಯೋ ಕ್ಲಿಪ್ಪಿಂಗ್ ಮಾಡೋದಕ್ಕೆ ಆಯ್ತಿರ್ಲಿಲ್ಲ, ಕೆಲಸ ಮಾಡ್ಕೊಂಡೇ ಇರ್ತಿದ್ದೆ. ಅವನು ಬಂದು ಅಪ್ಪು ಫುಲ್ ಅವನ ಜೊತೆ ಮಿಂಗಲ್ ಆಗ್ತಾನೆ ಚೆನ್ನಾಗಿ. ಅವ್ನು ಬಂದಾಗೆಲ್ಲನೂ ಕೂಡ ಈ ರೀತಿಯಾಗಿ ಮೇಲ್ಗಡೆ ಕೆತ್ತಾನೆ ಅವನನ್ನು. ಅವನು ಒಂದೊಂದು ಸತಿ ಹೆದ್ರ್ಕೋತಾನೆ, ಒಂದೊಂದು ಸತಿ ಹಿಂಸೆ ಕೊಡ್ತಾನೆ, ಅವ್ನಿಗೆ ಎತ್ತಕ್ಕೆ ಬಿಡಲ್ಲ. ಆದರೂ ಎತ್ತಕ್ಕೆ ಸ್ವಲ್ಪ ಶಕ್ತಿ ಚೆನ್ನಾಗೇ ಬೇಕು. ಆಮೇಲೆ ಅಪ್ಪುಗೂ ಊಟ ತಿನ್ನಿಸ್ಕೊಡ್ತಾಯಿದ್ದೆ, ನಾನು ಕೂಡ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಜನ ಊಟಕ್ಕೆಲ್ಲ ಬಂದರು. ನಾವು ಮತ್ತೆ ನಾನು ಇಬ್ಬರು ಸೇರ್ಕೊಂಡು ಬಡಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು, ನನ್ನ ಅಪ್ಪ ಅವರು ನಾಳೆ ತಿರುಪತಿಗೆ ಹೋಗ್ತಾರೆ. ಸೊ ಹಾಗಾಗಿ ಅಪ್ಪು 8 ಗಂಟೆಗೆಲ್ಲ ಹೊರಡ್ತೀವಿ ಬನ್ನಿ ಅಂತ ಹೇಳೋದು ಅಂದ್ಬಿಟ್ಟು 6:30 ಅಷ್ಟರಲ್ಲಿ ನಾವು ಹೊರಟು ಬಿದ್ನಿಗೆರೆಗೆ ಬಂದ್ವಿ. ಇದಿಷ್ಟ ಆಗಿತ್ತು ಈ ವ್ಲಾಗ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ see you, take care, bye bye.